ಅಣ್ಣ, ಒಂದು L N T five three one zero tractor ಮಾರಾಟಕ್ಕಿದೆ. K ಇಪ್ಪತ್ತ್ಮೂರು ಪಾಸಿಂಗ್ ಐತಿ. ಕೆ ಇಪ್ಪತ್ತ್ಮೂರು ಟಿ ಡಿ ಐವತ್ತೇಳು ಎಪ್ಪತ್ತೈದು ಗಾಡಿ ನಂಬರ್ ಐತಿ. ಆಮೇಲೆ ಮಾಡಲ್ ಎರಡು ಸಾವಿರದ ಎರಡು ಐತಿ. ಟ್ಯಾಕ್ಟ್ರಕ್ಕೆ ಮೀಡಿಯಮ್ದಾಗ ಹುಡ್ಡ ಮತ್ತು ಸೌಂಡ್ ಸಿಸ್ಟಮ್ ಐತಿ. ಮುಂದೆ ವೇಟ್ ಅದಾವ, ಹಿಂದಿಂಗೆಲ್ಲ ವೇಟ್ ಅದಾವ. ಟ್ಯಾಕ್ಟ್ರ್ ಒಳ್ಳೆ ಕಂಡೀಷನ್ ಐತಿ ಗೆಳೆಯರದು. ಐವತ್ತರಿಂದ ಐವತ್ತು ಎಚ್ ಪಿ ಟ್ಯಾಕ್ಟ್ರ್ ಬರ್ತೈತಿ. ಈ ಟ್ಯಾಕ್ಟ್ರದ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೇವೆ. ಆಮೇಲೆ ಗೆಳೆಯರೆ, ಬ್ಲ್ಯಾಕ್ ಬಾಡಿ ಐತಿ. ಬ್ಲ್ಯಾಕ್ ಬಾಡಿ ಇದ್ದದ ಫೈವ್ ತ್ರೀ ಒನ್ ಜೀರೋ ಯಾರೇ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರ್ ತೊಗೊಳೋರ್ದ್ರೆ ಟ್ಯಾಕ್ಟ್ರ್ ಖರೀದಿ ಮಾಡ್ಕೋಬೋದು. ಈ ಥರದ ಫೈನಲ್ ರೇಟ್ ಗೆಳೆಯರೆ ಮೂರು ಲಕ್ಷದ ತೊಂಬತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಒಂದಷ್ಟು ಮಟ್ಟಿಗೆ ಟೈರ್ ಹೋಗಿದಾವ. Engine with gear box condition ಐತಿ, ಹುಡ್ಡ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಮತ್ತು ಇದು John Deere five three one ಜೀರೋದ video ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅಣ್ಣ, ಒಂದು ಮಹೀಂದ್ರ ತ್ರಿಬಲ್ ಫೈವ್ ಟ್ಯಾಕ್ಟ್ರ್ ಮಾರಾಟಕ್ಕೆ ಹಾಕಿದ್ದೀನಿ. ಮಾಡಲ್ ಎರಡು ಸಾವಿರದ ಹದಿನೈದು ಐತಿ. ಕೆ ಸಾರಿ ಎಮ್ ಎಚ್ ಹತ್ತೊಂಬತ್ತು ಪಾಸಿಂಗ್ ಐತಿ. ಅಂದ್ರೆ ಮಹಾರಾಷ್ಟ್ರ ಪಾಸಿಂಗ್ ಐತಿ. ಕರ್ನಾಟಕದಾಗ ಯಾರು ತೊಗೊಳೋದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಟೈರ್ ಕೂಡ ಓಕೆ ಅದಾವ, ಟ್ಯಾಕ್ಟ್ರ್ ಕೂಡ ಓಕೆ ಐತಿ. ನಲವತ್ತೆಂಟರಿಂದ ಐವತ್ತು ಎಚ್ ಪಿ ಟ್ಯಾಕ್ಟ್ರ್ ಬರ್ತೈತಿ. ಮತ್ತು ಈ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ ಮಾಲಕರದ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಮುಂಗಡೆ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಆ ವ್ಯವಹಾರ ಸಾಕಷ್ಟು ಮೋಸ ಆಗತೈತಿ. ಮತ್ತು ಈ ಟ್ಯಾಕ್ಟರ್ದ ಫೈನಲ್ ರೇಟ್ ಐದು ಲಕ್ಷ ರೂಪಾಯಿ ಹೇಳ್ಯಾರ. ಎರಡು ಸಾವಿರದ ಹದಿನೈದು ಮಾಡಲ್ ಐತಿ, ತ್ರಿಬಲ್ ಫೈವ್ ಐತಿ, ಮಹೇಂದ್ರ ಕಂಪ್ನಿದ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅಣ್ಣ, ಒಂದು ರೂಟ್ರ್ ಹಾಕೀನಿ. ಇದು ಐದೂವರೆ ಫೂಟಿಂದ ಐತಿ. ಐದೂವರೆ ಫೂಟಿಂದ ಸೆಕೆಂಡ್ ಹ್ಯಾಂಡ್ ರೂಟ್ರ್ ಯಾರು ತೊಗೊಳೋದ್ರೆ ಇದನ್ನ ಖರೀದಿ ಮಾಡ್ಕೋಬೋದು. ರೂಟ್ರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ, ಒಂದು ಬ್ಲೇಡ್ ಕಟ್ ಆಗಿಲ್ಲ. ನಿಮಗೆ ಸ್ವಲ್ಪ ಸಂಶಯ ಐತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ, ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಆಮೇಲೆ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ ಗೆಳೆಯರು. ನಿಮಗೆ ಭೀ ಹಳೆ ರೂಟ್ರ, ಟ್ಯಾಕ್ಟ್ರ, ಟೇಲರ, ರೆಂಟಿ ಮತ್ತು ಸಿಂಗಲ್ ಫಲ್ಟಿ ನೇಗಲ, ಡಬಲ್ ಫಲ್ಟಿ ನೇಗಲ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ ಅಂತ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ಗೆಳೆಯರದ ರೊಟ್ರ್ ಮಾಡಕ್ಕೆ ಹೋದ್ರೆ ಲೊಕೇಶನ್ ಹಗರಿ ಬೊಮ್ಮನಹಳ್ಳಿ ಅಂತ ಹೇಳ್ಯಾರ. Jadhad Layland ರೋಟ್ರ್ ಐತಿದ. ಆಮೇಲೆ ಐದೂವರೆ ಫೂಟಿಂದ ಐತಿ. ಇದ್ರದ್ದು ಫೈನಲ್ ರೇಟ ಐವತ್ತೇಳು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ.
ಅಣ್ಣ, ಒಂದು ಜಾಂಡ್ರ ಐವತ್ತು ಮೂವತ್ತೆಂಟು ಡಿ, ಇದು ಕೂಡ ಟ್ರ್ಯಾಕ್ಟರ್ ಹಾಕೀನಿ ಮಾರಾಟಕ್ಕೆ. ಮಾಡಲ ಎರಡು ಸಾವಿರದ ಹನ್ನೊಂದು ಐತಿ, ಎಂಡಿಂಗ. ಆಮೇಲೆ ಡ್ಯೂಯಲ್ ಕ್ಲಚ್ ಬರ್ತೈತಿ, ಪವರ್ ಸ್ಟೇರಿಂಗ್ ಐತಿ, ಮೀಡಿಯಮ್ದಾಗ ದೊಡ್ಡ ಬಂಪರ್ ಅದಾವ, ಎ ಪಿ ಪಾಸಿಂಗ್ ಐತಿ. ಈ ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಯಾಕಪ್ಪ ಅಂದ್ರೆ ಆಂಧ್ರ ಪ್ರದೇಶ ಲೊಕೇಶನ್ ಐತಿ. ಕರ್ನಾಟಕ ಸೈಡ್ ಯಾರು ತೊಗೊಳೋರ್ದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಮತ್ತು ಮುಂಗಡ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗೋದೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ ಅಂತ ಹೇಳಿದ್ದೇನೆ. ಗೆಳೆಯರದು John Deere ಐವತ್ತು ಮೂವತ್ತೆಂಟು ಡಿದ ಫೈನಲ್ ರೇಟ ಎರಡು ಲಕ್ಷದ ಮೂವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಅಂದ್ರೆ ಎರಡು ಲಕ್ಷದ ಹತ್ತು ಸಾವಿರ ತನಕ ಬಂದ್ರೆ ಕೊಡ್ತೇವೆ ಅಂತ ಹೇಳ್ಯಾರ. ಟ್ರ್ಯಾಕ್ಟ್ರ ಇಷ್ಟ ಆಗಿರೋ ಖರೀದಿ ಖರೀದಿ ಮಾಡ್ಕೊಳ್ರಿ, ಇಲ್ಲಪ್ಪ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ. ಅಣ್ಣ, ಇದು ಕೂಡ John Deere ಐವತ್ತು ಮೂವತ್ತೆಂಟು ಡಿ, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹನ್ನೆರಡು ಎಂಡಿಂಗ್ ಐತಿ. ಮತ್ತು ಇದು ಕೂಡ ಡ್ಯೂಯಲ್ ಕ್ಲಚ, ಪವರ್ ಸ್ಟೇರಿಂಗ್ ಬರ್ತೈತಿ. ಮತ್ತು ಈ ಟ್ರ್ಯಾಕ್ಟರ್ದ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಇದು ಕೂಡ ಎ ಪಿ ಪಾಸಿಂಗ್ ಐತಿ. ಲೊಕೇಶನ್ ಕೂಡ ಆಂಧ್ರ ಪ್ರದೇಶ್ ಸೈಡ್ ಐತಿ. ಕರ್ನಾಟಕ ಅಥವಾ ಮಹಾರಾಷ್ಟ್ರ ಸೈಡ್ ಯಾರು ತೊಗೊಳೋರ್ದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಮುಂಗಡೆ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡ್ಕೋಬೇಡ್ರಿ. ಆ ವ್ಯವಹಾರದ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಗೆಳೆಯರದು ಜಾಂಡ್ರದ ಫೈನಲ್ ರೇಟ್ ಏನು ಹೇಳ್ಯಾರಪ್ಪ ಅಂದ್ರೆ ಎರಡು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ. ಓನ್ಲಿ ಇಂಜನ್ ಅಷ್ಟೇ. ಸ್ವಲ್ಪ ಹೆಚ್ಚು ಕಡಿಮೆ ಅಂದ್ರೆ ಎರಡು ಲಕ್ಷದ ಮೂವತ್ತು ಸಾವಿರ ತನಕ ಬಂದ್ರೆ ಈ ಟ್ರ್ಯಾಕ್ಟರ್ ಕೊಡ್ತೀವಿ ಅಂತ ಹೇಳ್ಯಾರ. ಮೀಡಿಯಮ್ದಾಗ ಬಂಪರ್ ಐತಿ, ಟೈರ್ ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ, engine with gear box okay ಐತಿ ಅಂತ ಹೇಳ್ಯಾರ. ಅಷ್ಟು ಮೀರಿ ನಿಮ್ಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕ್ನ ಕರ್ಕೊಂಡು ಹೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಮತ್ತು ಟ್ರ್ಯಾಕ್ಟರ್ ತೊಗೊಳೋರ್ದ್ರ ಅವ್ರ ಮಾಲಕರಿಗೆ ಫೋನ್ ಹಚ್ಚಿರಿ, ಇಲ್ದ್ರ ಹೊಳಮಳ ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ. ಅಣ್ಣ, ಎರಡು ನಾಲ್ಕು ಗಲಿವ ಜಯ ಟಿಲ್ಲರ ಮಾರಾಟಕ್ಕಿವೆ. ನಿಮಗೆ ಅವತ್ರ ಮಾಡಲ, ರೇಟ, ಆಮೇಲೆ ಮೊಬೈಲ್ ನಂಬರ, ಟೇಲರ್ ಓಕೆ ಅದಾವಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, ಎಲ್ಲ ಮಾಹಿತಿ ಇದ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ ನೋಡ್ತಾ ಇದ್ದೀರಿ, ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಯೂಟ್ಯೂಬ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗಾದರೆ ಬನ್ನಿ ಗೆಳೆಯರು, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಎರಡು ನಾಲ್ಕು ಗಲಿವ ಜಲ್ಗಿ ಟೇಲರ ಮಾರಾಟಕ್ಕಿವೆ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಅದಾವ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟೈರ್ ಓಕೆ ಅದಾವ, ಟೇಲರು ಮಸ್ತ್ ಅದಾವ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಇರ್ತೈತಿ. ಆಮೇಲೆ ಫೈನಲ್ ರೇಟ್ ಆರು ಲಕ್ಷ ರೂಪಾಯಿ ಹೇಳ್ಯಾರ. ಇವು ಕೂಡ ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀವಂತ ಮಾಲಕರು ಹೇಳ್ತಾ ಇದ್ದಾರೆ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಫಸ್ಟ್ ಲೊಕೇಶನ್ಗೆ ಹೋಗಿ ನೋಡಿ, ಒಳ್ಳೆಯದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಆಮೇಲೆ ತೊಗೋಬೋದು. ಮತ್ತು ಆನ್ಲೈನ್ ವ್ಯವಹಾರ ಮಾಡಿ ಮೋಸ ಹೋಗಬೇಡ್ರಿ ಗೆಳೆಯರೇ.
ಅಣ್ಣ, ಒಂದು H M T old model tractor ಹಾಕೀನಿ. ಮಾಡಲ್ ಏನೈತಪ್ಪ ಅಂದ್ರೆ ಎರಡು ಸಾವಿರದ ಆರು ಐತಿ. ಮೂರನೇ ಓನರ, ಇನ್ನು ತೊಗೊಳೋರು ನೀವು ನಾಲ್ಕನೇ ಓನರ. ಆಮೇಲೆ ಗೆಳೆಯರ, ಕರ್ನಾಟಕ ಪಾಸಿಂಗ್ ಐತಿ. ಮತ್ತು ಇದಕ್ಕೆ old is gold power steering ಮಾಡ್ಯಾರ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಟೈರ್ ಗುಡ್ ಕಂಡೀಷನ್ ಅದಾವ, ಹಿಂದಿಗೆಲ್ಲ ವೇಟ್ ಅದಾವ. ಮತ್ತು ಇಂಜಿನ್ ಗೇರ್ ಬಾಕ್ಸ ಅವರ ಒಳ್ಳೇದೈತಿ ಅಂತ ಹೇಳ್ಯಾರ. ಡೌಟ್ ಇತ್ತಂದ್ರೆ ಮೆಕ್ಯಾನಿಕ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಏನರ ಸಣ್ಣ ಪುಟ್ಟ ಕೆಲಸ ಇರ್ತಾವ, ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಗೆಳೆಯರ, ಎಚ್ ಎಮ್ ಟಿ ಟ್ರ್ಯಾಕ್ಟರ್ದ ಫೈನಲ್ ರೇಟ ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಹೆಚ್ಚಿನ ಮಾಹಿತಿಗಾಗಿ ಆ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ ಮತ್ತು ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ ರೈತ ಬಾಂಧವ್ರಿ. ಅಣ್ಣ, ಒಂದು Massey Ferguson ಹತ್ತು ಮೂವತ್ತೈದು ಡಿ ಐ, ಇದು ಕೂಡ ಇಂಜನ್ ಅಷ್ಟ ಮಾರಾಟಕ್ಕಿದೆ. ಆ ಥರದ ಮಾಡಲ. ಆಮೇಲೆ ನಿಮ್ಗೆ ಫೈನಲ್ ರೇಟ, ಲೊಕೇಶನ, ಟ್ಯಾಕ್ಟ್ರ್ ಒಳ್ಳೇದೈತಿಲ್ಲೋ, ಆ ಇಂಜನ್ ಗೇರ್ ಬಾಕ್ಸ ಒಳ್ಳೇದೈತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಮಾಲಕರ ಮೊಬೈಲ್ ನಂಬರ ಎಲ್ಲ ಇನ್ಫಾರ್ಮೇಷನ್ ಇದೆ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಫೇಸ್ಬುಕ್ ಪೇಜ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಸ್ಕಿಪ್ ಮಾಡಿ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗಾದ್ರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, Massey Ferguson ಹತ್ತು ಮೂವತ್ತೈದು ಡಿ ಐ ಓನ್ಲಿ ಇಂಜನ್ ಅಷ್ಟು ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹನ್ನೆರಡು ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ, ಕರ್ನಾಟಕ ಪಾಸಿಂಗ್ ಟ್ರ್ಯಾಕ್ಟರ್ ಐತಿ. ಆಮೇಲೆ ಗೆಳೆಯರೇ, ಎರಡು ಸಾವಿರದ ಸಾರಿ ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ. ಸಿಂಗಲ್ ಓನರ, ಏನು ತೊಗೊಳಾರ ನೀವು ಸೆಕೆಂಡ್ ಓನರ. ಆಮೇಲೆ ಗೆಳೆಯರೇ, ಫೈನಲ್ ರೇಟ ಎರಡು ಲಕ್ಷದ ಹದಿನೈದು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ, ಓನ್ಲಿ ಇಂಜನ್ ಅಷ್ಟೆ. ಅಣ್ಣ, ಒಂದು Mahindra Jivo two four five D I tractor ಹಾಕೀನಿ. ಮಾಡಲ ಎರಡು ಸಾವಿರದ ಇಪ್ಪತ್ತೈತಿ. ಟ್ರ್ಯಾಕ್ಟ್ರ್ ಒಳ್ಳೆ ಕಂಡೀಷನ್ ಐತಿ. ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಗೆಳೆಯರ್, ಇದಕ್ಕೆ ಹುಡ್ಡ ಪುಟ್ಟ ಏನೂ ಹಾಕ್ಸಿಲ್ಲ, ಮೀಡಿಯಮ್ದಾಗ ಬಂಪರ್ ಐತಿ, ಟೈರು ಗುಡ್ ಕಂಡೀಷನ್ ಅದಾವ, engine with gear box condition ಐತಿ ಅಂತ ಅವ್ರು ಹೇಳ್ಯಾರ. ನಿಮಗೆ ಡೌಟ್ ಇತ್ತಂದ್ರೆ ಆಗ ಹೇಳಿದೇನೆ ಆ ರೀತಿ ಮಾಡಿರಿ. ಮತ್ತು ನಿಮಗೆ ಹಳೆ ಟ್ರ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರಿ, ವಿಡಿಯೋದಾಗ ಒಂದು ಆರರಿಂದ ಏಳು ಟ್ರ್ಯಾಕ್ಟರ್ ಹಾಕೀನಿ, ಒಂದು ಸೆಟ್ ಟೇಲರ್ ಹಾಕೀನಿ. ಎಲ್ಲ ಥರದ ಮಾಹಿತಿ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡಿದ್ದೇನೆ. ಅಷ್ಟು ಮೀರಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಮತ್ತು ಆಟೋದ್ರ ನಂಬರ್ದ ಯೂಟ್ಯೂಬ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೀನಿ. ಗಾಡಿ ಹೆಸರ, ಮಾಡಲ, ಅವ್ರ ಮೊಬೈಲ್ ನಂಬರ್ ಹಾಕಿರ್ತೀನಿ. ತೊಗೊಳೋರ್ದ್ರ ಆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಗೆಳೆಯರದ Mahindra jivo ಈ ಟ್ಯಾಕ್ಟರ್ದ ಫೈನಲ್ ರೇಟ ಮೂರು ಲಕ್ಷದ ನಲ್ವತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಆಮೇಲೆ ಹೆಚ್ಚಿನ ಮಾಹಿತಿಗೆ ಮೊಬೈಲ್ ನಂಬರ್ ಐತಿ. ಮತ್ತು ಅಡ್ವಾನ್ಸ್ ಆಯಿತು, ಫೋನ್ಪೇ ಆಯಿತು, ಆನ್ಲೈನ್ ಪೇಮೆಂಟ್ ಆಯಿತು ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ.